Guys, welcome to our new video. Guys, already ತಮ್ಮನೆಲ್ಲ ನೀವು ನೋಡಿರೋ ಹಾಗೆ ಏನು ಸಹಾಯಪ್ಪ ಅಂತಂದರೆ, ಈಗ ಹೊಸ್ದಾಗಿ ನಾವು ಜೊತೆ ಆಗ್ತಿರೋದ್ರಿಂದ ನಾವು ಯಾವ ಥರ ಹಾಕ್ತೀವಿ ಅನ್ನೋ ನಮ್ಮ ಪ್ಯಾಟ್ರನ್ ನಮ್ಗೆ ಗೊತ್ತಿರುತ್ತೆ. ಈ ಸಲ ಏನು ಅಂತಂದರೆ, ಯಾರು ಯಾವ ಥರ, ಈಗ ನಾವೊಂಥರ ಹಾಕಿದ್ರೆ ಬೇರೆಯವರು ಒಂದೊಂದು ಥರ ಪ್ಯಾಟ್ರನ್ ನೋಡಿ ಜೊತೆಗಳು ಹಾಕ್ತಾರೆ. ಅವ್ರು ಯಾವ ಥರ ಪ್ಯಾಟ್ರನಲ್ಲಿ ನೋಡಾಕ್ತಾರೆ ಅಂತ ನೀವು ನೋಡೋ ವ್ಯೂವರ್ಸ್ಗಳು ಈಗ ದಯವಿಟ್ಟು ಕಮೆಂಟ್ ಮಾಡಿದ್ರೆ ಈ ಗಂಡಿಗೆ ಈ ಥರ ಹೆಣ್ಣು ಹಾಕ್ಬೋದು ಅಂತ ಒಂದು ಸಲಹೆ ಕೊಟ್ಟರೆ ಆ ಥರ ನಾವು ಒಂದು ಜೊತೆ ಮಾಡೋದು, ಈ ಸಲ ಜೊತೆಗಳು ಮಾಡೋದ ಅಂತ ಇದ್ದೀವಿ. ಅದಕ್ಕೆ ಈ ಸಲ ಜೊತೆ ಹಾಕ್ಬೇಕಾಗಿರೋ ಹೊಸ ಗಂಡು ಮತ್ತು ಹೆಣ್ಣುಗಳು ಒಂದೊಂದೇ ಅಕ್ಕಿ ತೋರಿಸ್ಕೊಡ್ತೀವಿ. ಅದರಲ್ಲಿ ಯಾವ ಗಂಡು ಯಾವುದಕ್ಕೆ ಸೂಟ್ ಐತೆ ಅಂತ ಕಮೆಂಟಲ್ಲಿ ನೀವು ಕಮೆಂಟ್ ಮಾಡಿದ್ರೆ ಅದನ್ನ ನೋಡ್ಕೊಂಡು ಆ ಥರ ಪ್ಯಾಟ್ರನಲ್ಲಿ ಈ ಸಲ ಜೊತೆ ಹಾಕ್ಬೇಕು ಅಂತ ಇದ್ದೀವಿ ಫ್ರೆಂಡ್ಸ್. ದಯವಿಟ್ಟು ನೋಡಿ ಯಾವ ಗಂಡಿಗೆ ಯಾವ ಹೆಣ್ಣು ಸೂಟ್ ಆಗುತ್ತೆ ಅಂತ ಚೆಕ್ ಮಾಡಿ ಕಮೆಂಟ್ ಮಾಡೋದು ಮರಿಬೇಡಿ. ಈಗ ವೀಡಿಯೋ ಸ್ಟಾರ್ಟ್ ಮಾಡೋದಾ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಬಂದು ಇದೊಂದು ಸಬ್ಜಾ ಗಂಡು ಕಾಣೋದು. ನಮಗೆ ವಿಡಿಯೋದಲ್ಲಿ ಇದು ರೋಷನ್ ಥರ ಕಾಣ್ಬೋದು, ಆದರೆ ಸಬ್ಜಾ ಗಂಡಿದು. ಇದು ಸ್ಟಾರ್ಟಿಂಗ್ ಗಂಡು. ಈಗ ಈ ಗಂಡದು ಪ್ಯಾಟ್ರನ್ ನೋಡ್ಕೋಬೋದು ನಿಂತಿರೋಷ್ಟು ಇದು. ಈಗ ಇದ್ರ ಬಾಡಿ ಪ್ಯಾಟ್ರನ್ ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್ ಈಗೇನು ಸಬ್ಜಾ ಮತ್ತು ರೋಷನ್ ಗಂಡು ಅಂತ ಹೇಳಿದೆ, ನೋಡ್ಬೋದು, ಬಾಲ ನೋಡ್ಬೋದು ಯಾವ ಥರ ಐತೆ ಅಂತ. ದಯವಿಟ್ಟು ಕ್ಲೀನಾಗಿ ನೋಡಿ, ಮತ್ತು ಇದಕ್ಕೆ ಸೂಟ್ ಆಗೋಂಥ ನೆಕ್ಸ್ಟ್ ಹೆಣ್ಗಳು ತೋರಿಸ್ದಾಗ್ಲೂ ಕ್ಲೀನಾಗಿ ನೋಡ್ಕೊಂಡು ಹೇಳಿ ಫ್ರೆಂಡ್ಸ್, ಯಾವುದಕ್ಕೆ ಯಾವ ಸೂಟ್ ಐತೆ ಅಂತ. ಈಗ ನೋಡ್ಬೋದು ಗಂಡಿನ ಪ್ಯಾಟ್ರನು, ಬಾಲ ಪ್ಯಾಟ್ರನು. ಸಿಂಗಲ್ ಟೈಲಲ್ಲಿ ಒಂದೂವರೆ ಬಾಲ ಅಂತ ಏನು ಹೇಳ್ತಾರೆ ಆ ಥರ ಬಾಲ, ವೈಟ್ ನೋಡ್ಬೋದು. ಇನ್ನು ತಿರಿ ಬಂದರೆ ಚೂಪ್ ತಿರಿ ಅಲ್ಲ, ಮಾಮೂಲಿ ತಿರಿ, ಮೀಡಿಯಮ್ ತಿರಿ. ಇನ್ನು ವೈಬ್ರೇಷನ್ ಆದರೆ ನೋಡ್ಬೋದು, ಮೀಡಿಯಮ್ ವೈಬ್ರೇಷನು. ಡಬ್ಬೆ ಬಂದು ಸ್ವಲ್ಪ ಗಟ್ಟಿ ಇರ್ತದೆ. ಬಂದು ಒರಿಜಿನಲ್ ಬಣ್ಣ ಅಂತ ಏನು ಹೇಳ್ತಾರೆ ಆ ಥರ ಬಣ್ಣ ನೋಡ್ಬೋದು. ತೋರಿಸ್ತೆ ನೋಡಿ ಫ್ರೆಂಡ್ಸ್. ಚೊಂಚ್ ನೋಡ್ಬೋದು, ಹಣೆ ಸೈಜ್ ನೋಡಿ, ಮೀಡಿಯಮ್ ಪ್ಯಾಟ್ರನ್ ಚೊಂಚು. ಕಣ್ಣು ನೋಡಿ ಫ್ರೆಂಡ್ಸ್. ಈಗ ಇದು ಬಂದು ಕಣ್ಣಿನ ಪ್ಯಾಟ್ರನು ನೋಡ್ಬೋದು ಫ್ರೆಂಡ್ಸ್. ನೋಡ್ಬೋದು ಫ್ರೆಂಡ್ಸ್, ಇದೀಗ ಸಬ್ಜಾ ಗಂಡು ಏನು ತೋರಿಸ್ತೆ ಅದ್ರ ಕಣ್ಣಿನ ಪ್ಯಾಟ್ರನು. ಈಗ ನೆಕ್ಸ್ಟು ಬೇರೆ ಗಂಡು ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಇದೊಂದು ನೋಡ್ಬೋದು, ಗುಲ್ದಾರ್ ಗಂಡು. ನಮ್ಮ ಮೇಯ್ನ್ ಮೇಯ್ನ್ ಲೈನು ಮತ್ತು ಫೇವ್ರೇಟ್ ಲೈನ್ಗಳಲ್ಲಿ ಗಂಡಿದು ಪಟ್ಟ, ಒಂದು ಹಸ್ತದ ಗಂಡಿದು ನೋಡ್ಬೋದು ನಿಂತ್ಕೊಳ್ಳೋ ಪ್ಯಾಟ್ರನು. ಈಗ ಇದ್ರದ್ದು ಬಾಡಿ ಪ್ಯಾಟ್ರನು ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಹ್ಞೂ ಫ್ರೆಂಡ್ಸ್, ಈಗ ಈಗೇನು ಗುಲ್ದಾರ್ ಗಂಡು ತೋರಿಸ್ತೆ, ಬಾಲ ನೋಡ್ಬೋದು, ಸಿಂಗಲ್ ಟೈಲ್ ಬರುತ್ತೆ. ತಿರಿ ನೋಡೋದಾದರೆ ಸ್ವಲ್ಪ ಚೂಪ್ ತಿರಿ, ಉದ್ದ ತಿರಿ, ವೈಬ್ರೇಷನ್ ನೋಡ್ಬೋದು. ಅಕ್ಕಿ ಕಾಲಲ್ಲಿ ನೋಡ್ಬೋದು. ಈ ಥರ ಬಂದರೆ ಸುಮಾರು ಜನಕ್ಕೆ ಇಷ್ಟ ಆಗಲ್ಲ, ಕೆಲವೊಬ್ರು ಗೊತ್ತಿರುತ್ತೆ ಒರಿಜಿನಲ್ಗಳಲ್ಲಿ ಬಂದಾಗ ಈ ಥರ ಕಾಲಲ್ಲಿ ಕಚ್ಕುಟ್ಗಳು ಬರೋದು ಮತ್ತು ಇದು ಬರೋದು ಕೂಟು. ಇನ್ನು ಬಾಡಿ ಪ್ಯಾಟರ್ನ್ ಬಂದರೆ ಚೊಂಚು ನೋಡ್ಬೋದು, ಮೀಡಿಯಮ್ ಚೊಂಚು, ಹಣೆ ನೋಡ್ಬೋದು, ಕಣ್ಣು ನೋಡಿ ಫ್ರೆಂಡ್ಸ್.
ಇದು ಬಂದು ಇದ್ರ ಕಣ್ಣಿನ ಪ್ಯಾಟ್ರನು ಈ ಥರ ಇರುತ್ತೆ ಫ್ರೆಂಡ್ಸ್, ಕಣ್ಣಿನ ಪ್ಯಾಟ್ರನು. ಈಗ ನೆಕ್ಸ್ಟು ಬೇರೆ ಹಕ್ಕಿ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಇದೊಂದು ನೋಡ್ಬೋದು, ಇದೊಂದು ಧೂಮ ಪಟ್ಟ. ಈಗ ಒಂದು ಹಸ್ತದ ಪಟ್ಟ ಇದು. ಈಗ ಏಟ್ ಎತ್ತಿಸಿ ರೆಕ್ಕೆ ಹೊಡೆದು ಮಡಗಿರೋ ಪಟ್ಟ. ನೆಕ್ಸ್ಟ್ ಈಗ ಇದಕ್ಕೆ ಈ ಸಲ ಒಂದು ಜೊತೆ ಹಾಕ್ಬಿಟ್ಟು ನೆಕ್ಸ್ಟು ಒಂದು ಮಾರ್ಚ್ ಏಪ್ರಿಲ್ ಒಂದು ಸಲ ಪಟ್ಟಗಳು ಮೇವು ಕಕ್ಸ್ಬಿಟ್ರೆ ನೆಕ್ಸ್ಟು ನಾವು ರೆಕ್ಕೆ ಕಿತ್ತಿ ಕಿಟ್ಟು ಕೊಡೋ ಅಷ್ಟರಲ್ಲಿ ಕರೆಕ್ಟಾಗಿ ಬರುತ್ತೆ ಅನ್ನೋ ಒಂದು ಗೆಸ್ ಮೇಲೆ ಈ ಸಲ ಜೊತೆ ಹಾಕ್ತಿರೋದು ಇದು. ಈ ಸಲ ಮತ್ತು ಇನ್ನೊಂದು ಸಲ ಹಾಕ್ಬಿಟ್ಟು ಬಿಟ್ರೆ ಒಳ್ಳೆ ಟೈಮ್ ಬರ್ಬೋದು ಅನ್ನೋ ಒಂದು ನಂಬಿಕೆ ಐತೆ. ಈಗ ಒಟ್ಟಿನಲ್ಲಿ ಇದು ಒಂದು ಹಸ್ತದ ಗಂಡು, ಧೂಮ ಗಂಡು ನೋಡ್ಬೋದು. ನಿಂತ್ಕೊಳ್ಳೋ ಪ್ಯಾಟ್ರನ್ನು ಹೆಣ್ಣು ಪಟ್ಟ ಥರ ಕಾಣ್ಬೋದು, ಆದರೆ ಗಂಡು ಪಟ್ಟ ಇದು. ನೋಡಿ ಫ್ರೆಂಡ್ಸ್, ಇದು ನಿಂತ್ಕೊಳ್ಳೋ ಪ್ಯಾಟ್ರನು. ಈಗ ಇದ್ರದ್ದು ಬಾಡಿ ಪ್ಯಾಟ್ರನ್ ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗೇನು ಧೂಮ ತೋರ್ಸೋಕ್ಕೂ ಮುಂಚೆ ಬಾಡಿ ಪ್ಯಾಟ್ರನು ಯಾವುದೇ ಕಾರಣಕ್ಕೂ ಇಲ್ಲಿ ನಾವೀಗ ತೋರಿಸ್ತಿರೋ ಹಕ್ಕಿಗಳು ಯಾವ ಸೇಲ್ಗಿರಲ್ಲ. ಒಂದು ಗೆಸ್ ಮೇಲೆ ಯಾವ ಥರ ಗೆಸ್ ಮಾಡ್ತಾರೆ ಅನ್ನೋ ಒಂದು ಗೆಸ್ಗೋಸ್ಕರ ವೀಡಿಯೋ ಮಾಡ್ತಾ ಇರೋದು ಅಷ್ಟೇ. ಈಗ ನೀವು ಯಾವ ಗಂಡಿಗೆ ಯಾವ ಹೆಣ್ಣು ಸೂಟ್ ಐತೆ ಅಂತ ಕಮೆಂಟಲ್ಲಿ ಮಾಡಿದ್ರೆ ಆ ಕಮೆಂಟು ಆ ಥರ ಪ್ಯಾಟ್ರನ್ ಹಾಕಿದ್ರೆ ನಮಗೆ ಪಟ್ಟಗಳು ಚೆನ್ನಾಗಿ ಬರ್ಬೋದು ಅಂತ ಒಂದು ಐಡಿಯಾ ಬಂದರೆ ಖಂಡಿತ ಅದೇ ಥರ ಜೊತೆ ಹಾಕೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ನೋಡ್ಬೋದು, ಈಗ ಧೂಮ ಗಂಡು ಏನು ತೋರಿಸುತ್ತೆ, ಒಂದು ಹಸ್ತದ ಗಂಡು. ಬಾಲ್ದಲ್ಲಿ ನೋಡ್ಬೋದು ಕೆಂಪು ಛಾಯೆ ಯಾವ ಥರ ಐತೆ ಅಂತ, ಸಿಂಗಲ್ ಟೈಲ್ ಬರುತ್ತೆ. ಇನ್ನು ಬಾಡಿ ಪ್ಯಾಟ್ರನ್ ತೋರಿಸೋದಾದರೆ ತಿರಿ ನೋಡ್ಬೋದು, ಚೂಪ್ ತಿರಿ, ಉದಾ ತಿರಿ, ವೈಬ್ರೇಷನ್ ನೋಡ್ಬೋದು. ಏಟ್ ಎತ್ಸಿ ರೆಕ್ಕೆ ಹೊಡೆದು ಮಡಗಿರೋ ಪಟ್ಟ ಇದು. ಚೊಂಚ್ ಬಂದು ಮೀಡಿಯಮ್ ಚೊಂಚ್ಗಿಂತ ಸ್ವಲ್ಪ ಉದ್ದ. ಹಣೆ ಪ್ಯಾಟ್ರನ್ ನೋಡ್ಬೋದು. ಕಣ್ಣು ನೋಡಿ ಫ್ರೆಂಡ್ಸ್, ಈಗ ನೋಡ್ಬೋದು ಯಾವ ಥರ ಐತೆ ಅಂತ. ಇದು ಈ ಗಂಡು ಬಾಡಿ ಪ್ಯಾಟ್ರನ್ ಮತ್ತು ಕಣ್ಣು ಫ್ರೆಂಡ್ಸ್. ನೆಕ್ಸ್ಟ್ ಇದೊಂದು ನೋಡ್ಬೋದು, ಕಪ್ಪು ಧೂಮ ಅಂತ ಏನು ಹೇಳ್ತಾರೆ ಆ ಥರ ಬಾಡಿ ಪ್ಯಾಟ್ರನು. ಒಟ್ಟಿನಲ್ಲಿ ಇದೊಂದು ಎರಡು ದಸ್ತದ ಗಂಡು, ಇಲ್ಲಿವರೆಗೂ ಜೊತೆ ಹಾಕಿಲ್ಲ, ಈಗ ಜೊತೆ ಹಾಕಬೇಕು. ಗಂಡು ಸ್ವಲ್ಪ ಗಾ ಗಾಬರಿ ಐತೆ. ಕಡೆ ಫ್ರೆಂಡ್ಸ್ ಬೇಗ ಅದ್ರ ಪ್ಯಾಟ್ರನ್ನು ನಿಂತ್ಕೊಳ್ಳೋದು, ಕತ್ತು ನೋಡ್ಬೋದು. ಇದು ನಿಂತ್ಕೊಳ್ಳೋ ಪ್ಯಾಟ್ರನು. ಈಗ ಜಲ್ದಿ ಇದ್ರದ್ದು ಬಾಡಿ ಪ್ಯಾಟ್ರನು ಮತ್ತು ಕತ್ತು ಕಣ್ಣು ತೋರಿಸ್ಕೊಡ್ತೀನಿ ಯಾರು ಫ್ರೆಂಡ್ಸ್. ನೆಕ್ಸ್ಟ್ ನೋಡ್ಬೋದು, ಈಗ ಏನು ಕೆಂಪು ಧೂಮ ತೋರಿಸ್ತೆ, ಕಪ್ಪು ಧೂಮ ತೋರಿಸ್ತೆ, ಅದ್ರ ಬಾಡಿ ಪ್ಯಾಟ್ರನು ಸಿಂಗಲ್ ಟೈಲ್ ಬರುತ್ತೆ. ತಿರಿ ನೋಡ್ಬೋದು, ಚೂಪ್ ತಿರಿ, ಉದ್ದ ತಿರಿ, ಲಾಲ್ ಕಟ್ ನೋಡ್ಬೋದು ಫ್ರೆಂಡ್ಸ್. ಈ ವಿಡಿಯೋದು ಇದು ಈಗ ಸದ್ಯಕ್ಕೆ ಇದು ಲಾಸ್ಟ್ ಗಂಡು. ಒಟ್ಟು ನಾಲ್ಕು ಗಂಡು ತೋರಿಸಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಸೂಟ್ ಆಗೋಂಥ ಒಂದು ನಾಲ್ಕು ಹೆಣ್ಣು ತೋರಿಸ್ತೀನಿ, ಅದನ್ನು ನೋಡ್ಬೋದು. ಈಗ ಕತ್ತು ನೋಡ್ಬೋದು, ಚೊಂಚು, ಹಣೆ ಸೈಜ್ ನೋಡ್ಬೋದು, ಕಣ್ಣು ನೋಡಿ ಫ್ರೆಂಡ್ಸ್.
ನೋಡ್ಬೋದು ಯಾವ ಥರ ಐತೆ ಅಂತ ಕಣ್ಣು. ಈಗ ಎರಡು ವಾರದಿಂದ ಮೂರು ದಸ್ತದ ಗಂಡು ಇದು. ಇದು ಬಂದು ಇದ್ರ ಕಣ್ಣಿನ ಪ್ಯಾಟ್ರನ್ನು. ಈಗ ನೆಕ್ಸ್ಟು ಹೆಣ್ಗಳು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಇದು ಹೆಣ್ಣು. ಇಲ್ಲಿಂದ ಒಂದು ನಾಲ್ಕು ಹೆಣ್ಣು ತೋರಿಸ್ತೀವಿ, ಆ ಗಂಡುಗಳು ಸೂಟ್ ಆಗೋಂಥದ್ದು. ಅದರಲ್ಲಿ ಯಾವ ಸೂಟ್ ಐತೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಈಗ ನೋಡ್ಬೋದು ಇದು ಹೆಣ್ಣು, ಸಬ್ಜೆ ಹೆಣ್ಣು, ನಿಂತ್ಕೊಳ್ಳೋ ಪ್ಯಾಟ್ರನ್ ನೋಡ್ಬೋದು ಯಾವ ಥರ ಐತೆ ಅಂತ. ಈಗ ಇದ್ರದ್ದು ಬಾಡಿ ಪ್ಯಾಟ್ರನ್ನು ಮತ್ತು ಹಣೆ ಮತ್ತು ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಈಗೇನು ಸಬ್ಜೆ ಹೆಣ್ಣು ತೋರಿಸ್ತೆ ನೋಡ್ಬೋದು. ಬಾಲ ಬಂದು ಸಿಂಗಲ್ ಟೈಲೇ ಬರೋದು. ಈ ಸ ಅಕ್ಕಪಕ್ಕ ಹೊಡೆದ್ಬಿಟ್ಟಿದ್ದೀವಿ ಬಾಲ, ಸೆಂಟ್ರಲ್ ಮಾತ್ರ ಎರಡು ಬಾಲ ಬಂದಿರೋದು. ಈ ಬಾಲದಲ್ಲಿ ಅಷ್ಟೇ ತುದಿಲಿ ವೈಟ್ ಇರುತ್ತೆ. ಇನ್ನು ತಿರಿ ನೋಡ್ಬೋದು ಫ್ರೆಂಡ್ಸ್, ಚೂಪ್ ತಿರಿ, ಉದ್ದ ತಿರಿ. ಅಕ್ಕಿ ಕುಡ್ಜಾಲ್ ಇರೋದ್ರಿಂದ ಕ್ಲೀನಾಗಿ ಕಾಣ್ತಾ ಇಲ್ಲ. ನೆಕ್ಸ್ಟ್ ಈಗ ಡಿವಾರ್ಮಿಂಗ್ ಮಾಡಿ ಒಂದು ರೌಂಡ್ ಕಳ್ಳೆ ಕಳ್ಳೆಲ್ಲ ಕೊಟ್ಟಾದ್ಮೇಲೆ ಅಕ್ಕಿ ಒಳ್ಳೆ ಸೈಜ್ ಬರುತ್ತೆ ಫ್ರೆಂಡ್ಸ್. ಈ ಎಣ್ಣ ನಾನು ಸ್ಟಾರ್ಟಿಂಗು ಸಬ್ಜಾ ಗಂಡೆ ಅಂತ ತೋರಿಸ್ದೆ, ಮತ್ತು ಈಗ ಲಾಸ್ಟಲ್ಲಿ ಗಂಡು ಕಪ್ಪುತುಮ ಅಂತ ತೋರಿಸ್ದೆ. ಅವೆರಡರಲ್ಲಿ ಯಾವುದಕ್ಕಾದ್ರು ಒಂದಕ್ಕೆ ಹಾಕ್ಬೇಕು ಅಂತಿದ್ದೀನಿ. ಅದು ಬಿಟ್ಟು ಇನ್ನು ಮಿಕ್ಕಿ ತೋರಿಸಿದ ಅಕ್ಕಿಗೆ ಸೂಟ್ ಆಗ್ಬೋದೇನೋ ನೋಡಿ ದಯವಿಟ್ಟು ಕಮೆಂಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ನೋಡ್ಬೋದು ಹಣೆ ಚೊಂಚು, ಗಿಡ್ಡಿ ಚೊಂಚು, ಹಣೆ ಸೈಜ್ ನೋಡ್ಬೋದು. ಕಣ್ಣು ನೋಡಿ ಫ್ರೆಂಡ್ಸ್, ಈಗ ನೋಡ್ಬೋದು ಈ ಥರ ಕಣ್ಣಿನ ಪ್ಯಾಟ್ರನ್ ಇರುತ್ತೆ. ಈ ಹೆಣ್ಣು ಯಾವುದಕ್ಕೆ ಸೂಟ್ ಆಗ್ಬೋದು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಆ ಕ್ಲೀನಾಗಿ ತೋರಿಸಿದ ನಾಲ್ಕು ಗಂಡುಗಳ್ನು ದಯವಿಟ್ಟು ಮತ್ತೆ ವೀಡಿಯೋ ಇನ್ನೂ ಒಂದು ಸಲ ನೋಡಿ, ಯಾವುದಕ್ಕೆ ಸೂಟ್ ಐತೆ ಅಂತ ದಯವಿಟ್ಟು ಮೆಸೇಜ್ ಹಾಕೋದು, ಕಮೆಂಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಇದು ಬಂದು ಈ ಹೆಣ್ಣು ಕಣ್ಣಿನ ಪ್ಯಾಟ್ರನ್ನು. ಈಗ ನೆಕ್ಸ್ಟ್ ಬೇರೆ ಹೆಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇದೊಂದು ಧೂಮ ಹೆಣ್ಣು, ಒಂದು ಒಂದೂವರೆ ದಸ್ತದ ಹೆಣ್ಣು ಇದು. ಅಕ್ಕಿ ಗಾಬರಿ ಇರೋದ್ರಿಂದ ಎದ್ದೆದ್ದು ಹೋಯ್ತಾ ಇದು. ಈ ಥರ ನಡೆಯೋದು ಮತ್ತು ನಿಂತ್ಕೊಳ್ಳೋ ಪ್ಯಾಟ್ರನು. ಅಕ್ಕಿ ಬಂದು ಚೂರು ಲೆಂತ್ ಇರುತ್ತೆ ನೋಡ್ಬೋದು. ಈಗ ಇದ್ರದ್ದು ಬಾಡಿ ಪ್ಯಾಟ್ರನು, ಚೊಂಚು, ಹಣೆ, ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಹ್ಞೂ ಫ್ರೆಂಡ್ಸ್ ಈಗೇನು ಧೂಮ ಹೆಣ್ಣು ತೋರಿಸ್ತೆ, ಸಿಂಗಲ್ ಟೈಲೇ ಬರೋದು. ಬಾಲ ಸ್ವಲ್ಪ ಇಲ್ಲಿ ಬೆಳೀತಿರೋದ್ರಿಂದ ಕೂರ್ತಾ ಇಲ್ಲ, ಬಂದು ಸಿಂಗಲ್ ಟೈಲೇ ಬರೋದು. ಇನ್ನು ತಿರಿ ನೋಡೋದಾದರೆ ಕೆಂಪು ಛಾಯೆ ನೋಡ್ಬೋದು. ತಿರಿ ನೋಡಿ ಫ್ರೆಂಡ್ಸ್, ಈ ಚೂಪ್ ತಿರಿ ಅಂತ ಏನು ಹೇಳ್ತಾರೆ ಆ ಥರ ಚೂಪ್ ತಿರಿ, ಉದ್ದ ತಿರಿಗಳು, ವೈಬ್ರೇಷನ್ ನೋಡ್ಬೋದು. ಈ ಎಣ್ಣ ಬಂದು ಫ್ರೆಂಡ್ಸ್ ನಾವು ಈಗ ನಿಮಗೆ ಒಂದು ವಿಡಿಯೋದಲ್ಲಿ ಏನು ತೋರಿಸ್ತೆ, ಕಲ್ಲ ಕಾಲಲ್ಲಿ ಪೂಟಿರೋದು ಗುಲ್ದಾರ್ ಗಂಡು, ಅದಕ್ಕೆ ಹಾಕ್ಬೇಕು ಅಂತಿದ್ದೀವಿ. ಅದಕ್ಕೆ ಬಿಟ್ಟು ಬೇರೆ ಯಾವುದಕ್ಕಾದ್ರು ಸೂಟ್ ಐತೆ ಅಂತ ನೋಡಿ. ಇನ್ನು ಹಣೆ ನೋಡ್ಬೋದು, ಹಣೆ ಸೈಜು, ಚೊಂಚ್ ನೋಡ್ಬೋದು, ಕಣ್ಣು ನೋಡಿ ಫ್ರೆಂಡ್ಸ್. ಇವೆಲ್ಲ ಬುಟ್ಟಿ ರೇಟ್ ಏಟ್ ಎಚ್ ಸಿ ರೆಕ್ಕೆ ಹೊಡೆದು ಮಡಗಿರೋ ಅಕ್ಕಿಗಳು. ಈಗ ನೆಕ್ಸ್ಟ್ ಇದೊಂದು ಸಲ ಮತ್ತು ನೆಕ್ಸ್ಟ್ ಸೀಸನ್ ಟೈಮಲ್ಲಿ ಒಂದು ಸಲ ಮರಿಗಳಿಗೆ ಮೇವು ಕಕ್ಕಿಸ್ಬಿಟ್ಟು ಬಿಡಬೇಕು. ಅದಕ್ಕೋಸ್ಕರ ಈಗಲೇ ಜೊತೆ ಹಾಕ್ತಿರೋದು ನೋಡ್ಬೋದು. ಅನಾರಿ ಗಿನಾರಿ ಅನ್ನೋದೆಲ್ಲ ಯಾವ ಥರ ಐತೆ ಅಂತ. ಇದು ಬಂದು ಇದ್ರ ಕಣ್ಣಿನ ಪ್ಯಾಟ್ರನ್ನು. ಈಗ ನೆಕ್ಸ್ಟು ಬೇರೆ ಅಕ್ಕಿ ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೆಕ್ಸ್ಟ್ ಇದೊಂದು ಬಂದು ಧೂಮ ಹೆಣ್ಣು. ಇದು ಅಷ್ಟೇ ಒಂದು ದಸ್ತದ ಹೆಣ್ಣು. ಈಗ ನೋಡ್ಬೋದು ಯಾವ ಥರ ನಡೆಯೋ ಪ್ಯಾಟ್ರನ್ನು ಮತ್ತು ನಿಂತ್ಕೊಳ್ಳೋ ಸ್ಟೈಲು ಅಂತ. ಇದು ಅಷ್ಟೇ ಮನೆ ಪಟಗಳು. ಈಗ ಆಲ್ಮೋಸ್ಟ್ ನಿಮಗೆ ತೋರಿಸಿದೆಲ್ಲ ಮನೆ ಪಟಗಳಾಗಿ ದಸ್ತಗಳಾಗಿರೋ ಅಕ್ಕಿಗಳೇ. ಈಗ ಅದೊಂದು ಹೆಣ್ಣು, ಇದೊಂದು ಹೆಣ್ಣು. ಹೋದ ವಿಡಿಯೋಗಳಲ್ಲೆಲ್ಲ ಇದು ಮರಿ ಇದ್ದಾಗ ಇದ್ರ ಅಪ್ಪ ಅಮ್ಮ ಮತ್ತು ಪಟ್ಟಗಳನ್ನ ತೋರಿಸ್ಕೊಟ್ಟಿದ್ದೀನಿ ನೋಡ್ಬೋದು. ಇದು ನಿಂತ್ಕೊಳ್ಳೋ ಪ್ಯಾಟ್ರನು. ಈಗ ಇದು ಬಾಡಿ ಪ್ಯಾಟ್ರನು ಮತ್ತು ಕಣ್ಣು, ಚೊಂಚು, ಹಣೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡ್ಬೋದು, ಈಗ ಹೆಣ್ಣು ತೋರಿಸಿ ಹೆಣ್ಣು ಕೊಟ್ಟೆ ಧೂಮ ಹೆಣ್ಣು ನೋಡ್ಬೋದು ವೈಟ್ ಯಾವ ಥರ ಐತೆ ಅಂತ. ಇದು ಸಿಂಗಲ್ ಟೈಲೇ ಬರೋದು, ಬಾಲ ಕಿತ್ಕೊಂಡಿದ್ದೀನಿ, ಕರೆಕ್ಟಾಗಿ ಬಾಲಗಳು ಬಂದಿಲ್ಲ. ಇನ್ನು ತಿರಿ ನೋಡೋದಾದರೆ ಇದು ಅಷ್ಟೇ, ಚೂಪ್ ತಿರಿ ಅಲ್ಲ, ಒಂಥರ ಅಗ್ಲ ತಿರಿ ಅಂತ ಏನು ಹೇಳ್ತಾರೆ ಆ ಥರ ತಿರಿ. ವೈಬ್ರೇಷನ್ ನೋಡ್ಬೋದು. ಈ ಸೈಡ್ ತೋರಿಸ್ತೀನಿ ಅಂದರೆ ಸೇಮ್ ಈ ಸೈಡು ಅಷ್ಟೇ. ಸರಿ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಬಂದರೆ ಕತ್ ನೋಡ್ಬೋದು, ಶಾರ್ಟ್ ನೆಕ್ ಅಂತ ಏನು ಹೇಳ್ತಾರೆ ಆ ಥರ. ಚೊಂಚ್ ಬಂದು ಮೀಡಿಯಮ್ ಚೊ ಗಿಡ್ಡಿ ಚೊಂಚ್ಗಿಂತ ಸ್ವಲ್ಪ ಉದ್ದ ಇರುತ್ತೆ. ಹಣೆ ಸೈಜ್ ನೋಡ್ಬೋದು ಯಾವ ಥರ ಐತೆ ಅಂತ. ಕಣ್ಣು ನೋಡಿ ಫ್ರೆಂಡ್ಸ್, ನೋಡ್ಬೋದು. ಈ ಹೆಣ್ದು ಕಣ್ಣಿನ ಪ್ಯಾಟ್ರನ್ ಈ ಥರ ಇರುತ್ತೆ. ಇದು ಯಾವ ಗಂಡಿಗೆ ಸೂಟ್ ಐತೆ ಅಂತ ದಯವಿಟ್ಟು ಮೆಸೇಜ್ ಮಾಡೋದು ಮರಿಬೇಡಿ. ಇದು ಈ ಕಣ್ಣಿಂದು, ಈ ಹೆಣ್ದು ಕಣ್ಣಿನ ಪ್ಯಾಟ್ರನ್ನು ಫ್ರೆಂಡ್ಸ್. ಈಗ ನೆಕ್ಸ್ಟು ಬೇರೆ ಏಕೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇನ್ನು ಈ ವಿಡಿಯೋದು ಲಾಸ್ಟ್ ಹೆಣ್ಣು ನೋಡ್ಬೋದು, ದುಬಾಸ್ ಹೆಣ್ಣು. ದಯವಿಟ್ಟು ಫ್ರೆಂಡ್ಸ್, ನಾನು ಹೇಳಿದಿರೋದು ಒಂದು ಸಲ ಇಲ್ಲಾಂದರೆ ದಯವಿಟ್ಟು ಎರಡು ಸಲ ನೋಡಿ, ಬೇಜಾರು ಮಾಡ್ಕೊಡಿ. ಎರಡು ಸಲನಾದ್ರು ವೀಡಿಯೋ ನೋಡಿ, ಯಾವ ಗಂಡು ಯಾವ ಹೆಣ್ಣಿಗೆ ಸೂಟ್ ಐತೆ ಅನ್ನೋದು ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತು ಜೊತೆಗೆ ಯಾವ ಥರ ಅದೊಂಚೂರು ವಿವರಣೆ ಅಂದರೆ ಯಾವ ಥರ ಅಂದರೆ, ಈಗ ಆ ಬಾಡಿ ಸೈಜ್ಗೆ ಈ ಬಾಡಿ ಸೈಜ್ ಹಾಕಿದ್ರೆ ಚೆನ್ನಾಗಿ ಪಟಗಳು ಬೀಳ್ಬೋದು, ಇಲ್ಲಾಂದರೆ ಈ ಕಣ್ಣಿಗೆ ಆ ಥರ ಕ ಯಾವ ಥರ ಹೆಣ್ಣು ಕಣ್ಣು ಹಾಕಿದ್ರೆ ಪಟಗಳು ಚೆನ್ನಾಗಿ ಬೀಳ್ಬೋದು ಅನ್ನೋದನ್ನ ಕಮೆಂಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ನೀವು ಕಮೆಂಟ್ ಮಾಡಿದ್ದು ನೆಕ್ಸ್ಟು ಬೇರೆ ಯಾರು ಕಮೆಂಟ್ ಮಾಡೋಕೆ ನೋಡೋಕೆ ಬಂದಾಗ ಅವ್ರು ಆ ಕಮೆಂಟ್ ನೋಡಿ ಅವ್ರು ಇಷ್ಟ ಆಗಿ ಆ ಥರ ಲೈನ್ ಮಾಡ್ಕೊಂಡ್ರೆ ಅವ್ರಿಗೂ ಒಳ್ಳೊಳ್ಳೆ ಪಟಗಳು ಬೀಳ್ಬೋದು ಅನ್ನೋ ಒಂದು ನಂಬಿಕೆ ಮೇಲೆ ಜೊತೆ ಮಾಡ್ಕೋಬೋದು. ಈಗ ನೆಕ್ಸ್ಟ್ ಹೇಳೋದಾದರೆ ಇದು ದುಬಾಸ್ ಹೆಣ್ಣು ನಿಂತ್ಕೊಳ್ಳೋ ಬಾಡಿ ಪ್ಯಾಟ್ರನು. ಈಗ ನೆಕ್ಸ್ಟ್ ಇರೋದು ಬಾಡಿ ಪ್ಯಾಟ್ರನು, ಚೊಂಚು, ಕಣ್ಣು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಏನು ಫ್ರೆಂಡ್ಸ್, ನೆಕ್ಸ್ಟ್ ಈಗ ಇದೇನು ಧೂಮ ಹೆಣ್ಣು ತೋರಿಸ್ದೆ, ಬಾಡಿ ಪ್ಯಾಟ್ರನ್ ನೋಡ್ಬೋದು. ಬಾಲ ಇದು ಒಂದೂವರೆ ಬಾಲಕ್ಕಿಂತ ದಬ್ಬೆ ಬಾಲ ಅಂತ ಏನು ಹೇಳ್ತಾರೆ ಆ ಥರ ಬಾಲ. ಕೆಂಪು ಛಾಯೆ ನೋಡ್ಬೋದು. ಈಗ ದಸ್ತದ ಹೆಣ್ಣು ಇದು ನೋಡ್ಬೋದು. ತಿರಿ ಬಂದರೆ ಈ ಥರ ತಿರಿ ಇರುತ್ತೆ. ವೈಬ್ರೇಷನ್ ನೋಡೋದಾದರೆ ಈ ಥರ ವೈಬ್ರೇಷನ್ ಕಾಣುತ್ತೆ ಫ್ರೆಂಡ್ಸ್. ಕತ್ ನೋಡ್ಬೋದು, ಚೊಂಚ್ ನೋಡ್ಬೋದು, ಕಣ್ಣಿನ ಪ್ಯಾಟ್ರನ್ ನೋಡಿ ಫ್ರೆಂಡ್ಸ್. ಇದು ಒಂದು ಸೈಡು ಪಿಲಾಂಕ, ಇನ್ನೊಂದು ಸೈಡು ಕಳಂಕ, ಅದನ್ನು ತೋರಿಸ್ಕೊಡ್ತೀನಿ. ಇದು ಬಡಿ ಒಂದು ಸೈಡ್ ಕಣ್ಣು, ಪಿಲಾಂಕ ಕಣ್ಣು. ಈಗ ನೆಕ್ಸ್ಟು ಸೇಮ್ ಸ ಇದರಲ್ಲೇ ಕಳಂಕ ಕಣ್ಣು. ಕಳಂಕದಲ್ಲಿ ಅಷ್ಟು ಕ್ಲೀನಾಗಿ ಕಾಣಲ್ಲ, ನೋಡ್ಬೋದು ಯಾವ ಥರ ಐತೆ ಅಂತ. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ನಾವು ನೆಕ್ಸ್ಟ್ ಯಾವ ಥರ ವಿಡಿಯೋ ಮಾಡಬೇಕು ಅನ್ನೋದು ದಯವಿಟ್ಟು ಕಮೆಂಟ್ ಮಾಡೋದು ಮರಿಬೇಡಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದಾ. Bye friends.